Hi, ನಮಸ್ತೆ ಎಲ್ರಿಗೂ. Welcome back to my YouTube channel. ನಾನು Veena. ಇವತ್ತಿನ ವೀಡಿಯೋನಲ್ಲಿ ಹಲಸಿನಕಾಯಿ ಸಾಂಬಾರು ರೆಸಿಪಿನ ಶೇರ್ ಮಾಡ್ತಾಯಿದ್ದೀವಿ. ಅಂದರೆ ಕೆತ್ತಲಸಿನಕಾಯಿ ಸಾಂಬಾರು. ಇದನ್ನು ಚಪಾತಿ, ಮುದ್ದೆ ಅಥವಾ ರೈಸ್ ಜೊತೆಗೆ ಅಥವಾ ಹಾಗೇನೂ ಕೂಡ ಕೂಟ್ ಥರ ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ. ಸೊ ಹಳ್ಳಿ ಕಡೆ ಕೆತ್ತಲಸಿನಕಾಯಿ ಸೀಸನ್ನು ಅಥವಾ ಹಲಸಿನಕಾಯಿ ಸೀಸನಲ್ಲಿ ಇದು ಆಲ್ಮೋಸ್ಟ್ ವೀಕ್ಲಿ ಒನ್ ಡೇ ಆದರೂ ಮಾಡಿರ್ತಾರೆ. ಸಿಟಿ ಸೈಡಲ್ಲಿ ಯಾವಾಗ ಹಲಸಿನಕಾಯಿ ಸಿಗುತ್ತೆ ಅಂಗಡಿಗಳಲ್ಲಿ, ಸೊ ಆವಾಗ ತೊಗೊಂಡು ಮಾಡೋದು. ಸೊ ಮೊದಲಿಗೆ ಇಲ್ಲಿ ನಾವು ಎರಡು ಚಿಕ್ಕ ಸೈಜ್ದು ಕೆತ್ತಲಸಿನಕಾಯಿ ತೊಗೊಂಡಿದ್ದೀವಿ. ಸೊ ಅಮ್ಮ ಇದನ್ನೆಲ್ಲ ನೀಟಾಗಿ ಕಟ್ ಮಾಡ್ತಾಯಿದ್ದಾರೆ. ಸೊ ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದು ಸಣ್ಣದಾಗಿ ಕಟ್ ಮಾಡ್ಕೊಬೇಕು. ಬಟ್ ಹಳ್ಳಿ ಸೈಡಲ್ಲಿ ನಮ್ಮ ತಾತರೆಲ್ಲ ಹೇಗೆ ಅಂದರೆ ಮಚ್ಚಲ್ಲಿ ಹಿಂಗೆ ಕೊಚ್ತಾ <laughs> ಕೊಚ್ತಾ ಇರೋರು. ಅದೊಂಥರ ಚೆನ್ನಾಗಿತ್ತು. ನಮ್ಮಮ್ಮ ಇಲ್ಲಿ ಚಾಕು ತೊಗೊಂಡು ಕಟ್ ಮಾಡ್ತಾಯಿದ್ದಾರೆ. ಸೊ ನೋಡ್ತಿರ್ಬೋದು ನೀವು ಇಲ್ಲಿ ಹೆಂಗೆ ಮಾಡ್ತಿದ್ದಾರೆ ಅಂತ. ಆ್ಯಂಡ್ ಇದೇ ಥರನೇ ಮಚ್ಚಲ್ಲಿ ಹೊಡೆದ್ರೆ ಅದು ಬೇಗ ಬೇಗ ಪೀಸ್ ಆಗುತ್ತೆ. ಅಂದರೆ ತುಂಬ ಟೈಮ್ ತೊಗೊಳಲ್ಲ ಅದನ್ನು ಕಟ್ ಮಾಡೋಕ್ಕೆ. ಅಥವಾ ನೀವು ಚಾಕುನಲ್ಲೇ ಪೀಸ್ ಪೀಸ್ ಥರ ಆದರೂ ಕಟ್ ಮಾಡ್ಕೋಬೋದು. ಬಟ್ ಇದು ಹೆಸ್ರಿಗೇ ಕೆತ್ತಲಸಿನಕಾಯಿನೇ ಹಲಸಿನಕಾಯಿನ ಕೆತ್ತಿಬಿಟ್ಟು ಮಾಡೋ ಸಾಂಬಾರು ಥರ. ಸೊ ಇದನ್ನು ಅಮ್ಮ ರೆಡಿ ಮಾಡ್ತಿದ್ದಾರೆ. ಆ್ಯಂಡ್ ಇದಾದಮೇಲೆ ಇದಕ್ಕೆ ಏನೇನು ತೊಗೊಂಡಿದ್ದೀವಿ, ಕಾಳುಗಳು ನಾನು ಹೇಳಿದ್ನಲ್ವ ಕೂಟ್ ಥರ ಅಂತೇಳಿ. ಇದಕ್ಕೆ ಕಾಳುಗಳು ಬಂದು ಹಸಿ ಅವರೆಕಾಳು ಸೀಸನು. ಸೊ ಅವರೆಕಾಳಂತೂ ಕಾಮನ್ ಆಗಿರುತ್ತೆ. ಅಥವಾ ಹಸಿ ಕಾಳನ್ನ ಯೂಸ್ ಮಾಡಿಲ್ಲ ಅಂದರೆ ಒಣಗಿರೋ ಕಾಳನ್ನಾದರೂ ನೆನೆಹಾಕ್ಬೋದು. ಸೊ ಇಲ್ಲಿ ಮೊದಲಿಗೆ ಅವರೆಕಾಳು ಮತ್ತು ತೊಗರಿಬೇಳೆ ಮತ್ತು ಅಲಸಂದೆ ಕಾಳು ಮತ್ತು ಹೆಸ್ರು ಕಾಳನ್ನ ತೊಗೊಂಡಿದ್ದಾರೆ. ಅಂದರೆ ಇದು ಏನು ಹಸಿದಂದರೆ ನೆನೆಸಿಲ್ಲ ಇವು ಒಂದು ಮೂರು ಥರದ ಕಾಳುಗಳನ್ನ ಹಾಗೆ ಒಂದು ವಿಷಿಲ್ ಕೂಗಿಸ್ಕೊತಾ ಇದ್ದಾರೆ. ಮತ್ತು ಇನ್ನೊಂದು ಸ್ವಲ್ಪ ಬಟಾಣಿ ಮತ್ತು ಕಡಲೆಕಾಳನ್ನ ನೆನೆಸಿಟ್ಕೊಂಡಿದ್ರು. ಆಲ್ಮೋಸ್ಟ್ 1 2 3 1 5 ಥರದ 6 ಥರದ ಕಾಳು ಗೈಸ್ ಹಾಕ್ತಿರೋದು. ಹೆಸ್ರು ಕಾಳು, ತೊಗರಿಬೇಳೆ, ಅಲಸಂದೆ ಕಾಳು, ಕಡಲೆಕಾಳು, ಬಟಾಣಿ ಮತ್ತು ಅವರೆಕಾಳು, ಒಂದು 6 ಥರದ ಕಾಳು. ಒಂದೆರಡು ಕಾಳುಗಳು ನೆನೆಸಿದ್ದಾರೆ. ಆ್ಯಂಡ್ ರಿಮೈನಿಂಗ್ ಕಾಳುಗಳನ್ನ ಹಾಗೆ ಒಂದು ವಿಶಿಲ್ ಕೂಗಿಸ್ಕೊಳ್ತಾ ಇದ್ದಾರೆ. ಒಂದು ವಿಶಿಲ್ ಇದು ಕೂಗಿದ ಮೇಲೆ ಹಲಸಿನಕಾಯಿನೂ ಇದ್ರ ಜೊತೆಗೆ ಮತ್ತು ಖಾರಕ್ಕೆ ಎಷ್ಟು ಬೇಕು, ನಮ್ಮ ಮನೆಗೆ ಅಮ್ಮ ಒಂದೆರಡು ಸ್ಪೂನಷ್ಟು ಸಾಂಬಾರು ಪುಡಿ ಹಾಕಿ ಚೆನ್ನಾಗಿ ಬೇಯೋಕ್ಕಿಟ್ಟಿದ್ದಾರೆ ಒಂದು ವಿಶಿಲ್ ಆದಮೇಲೆ. ಮತ್ತು ಇದಕ್ಕೆ ಮಸಾಲೆ ಅಂತ ಹೇಳಿದ್ರೆ ಒಂದು ಈರುಳ್ಳಿ ಮತ್ತು ಟೊಮೊಟೊ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ ಅದ್ರ ಜೊತೆಗೆ ಒಂದೆರಡು ಸ್ಪೂನಷ್ಟು ಕಾಯಿ ತುರಿ ಹಾಕ್ಕೊಂಡು ಮಿಕ್ಸಿ ಮಾಡಿ ಸೊ ಇದ್ರ ಜೊತೆಗೆ ಮಿಕ್ಸ್ ಮಾಡ್ತಾರೆ. ಸಾಂಬಾರು ಪುಡಿ ಒಂದೇ ಸಲ ಇದರಲ್ಲಿ ಬೇಯಕ್ಕೆ ಹಾಕ್ತಾಯಿದ್ದಾರೆ. ಸೇಮ್ ಸಾಂಬಾರು ಪುಡಿ, ಅಂದರೆ ಧನಿಯಾ ಪುಡಿ ಆ ಥರ ಸಪ್ರೇಟ್ ಅಲ್ಲ, ಸಾಂಬಾರು ಪುಡಿ ಮನೇಲಿ ಮಾಡ್ಕೊಳ್ತೀವಲ್ಲ ಅದೇ ಪುಡಿನ ಯೂಸ್ ಮಾಡುತ್ತೆ ಮಾಡ್ತಿದ್ದಾರೆ. ಆ್ಯಂಡ್ ಇದೆಲ್ಲ ಒಂದೆರಡು ನಿಮಿಷ ಚೆನ್ನಾಗಿ ಕುದ್ಮೇಲೆ ಏನು ರುಬ್ಬಿರೋದನ್ನ ಹಾಕಿ ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಕುದಿಸ್ಬಿಟ್ಟು ಇದಕ್ಕೊಂದು ಒಗ್ಗರಣೆ ಕೊಟ್ಟರೆ ಹಲಸಿನಕಾಯಿ ಸಾಂಬಾರು ಚೆನ್ನಾಗಿ ರೆಡಿ ಆಗುತ್ತೆ. ನಾನು ಹೇಳಿದಲ್ಲ, ಇದನ್ನು ನಮ್ಮ ಮನೇಲಿ ಮುದ್ದೆಗೆ ಅಂತ ಮಾಡಿದರು. ರೈಸ್ ಆಪ್ಷನಲ್ಲಿ ಯಾವಾಗಲೂ ನೈಟ್ ಟೈಮು ಮುದ್ದೆ ಅಂತೂ ಕಂಪಲ್ಸರಿ ಇದ್ದೇ ಇರುತ್ತೆ. ಸೊ ಈ ರೆಸಿಪಿನ ನೀವು ಟ್ರೈ ಮಾಡಿ. ಆ್ಯಂಡ್ ತುಂಬ ಈಸಿ ಇದೆ. ನೋಡೋದಕ್ಕೆ ಕಾಳುಗಳೆಲ್ಲ ನೋಡಿದಾಗ ಅನಿಸುತ್ತೆ, ಓ ತುಂಬ ಲೇಟ್ ಆಗುತ್ತೇನೋ ಅಂತ. ಬಟ್ ಏನು ಲೇಟ್ ಏನಾಗಲ್ಲ, ಒಂದು 40 ಮಿನಿಟ್ಸಲ್ಲಿ ಸಾಂಬಾರು ರೆಡಿ ಆಗುತ್ತೆ. ಬಟ್ ಹಲಸಿನ್ಕಾಯಿ ಹಚ್ಕೊಳ್ಳೋದು ಒಂದು ಟೈಮ್ ಆಗುತ್ತೆ, ಯಾಕಂದರೆ ಅದು ಹಿಂಗೆ ಮೇಲ್ಗಡೆ ಒಂದು ಸಿಪ್ಪೆ ತೆಗೆದು ಅದನ್ನು ಕಟ್ ಮಾಡೋಕ್ಕೆ ಟೈಮ್ ಆಗುತ್ತೆ ಅಷ್ಟೇ. ಬಟ್ ಅದನ್ನು ಬಿಟ್ಟರೆ ಸಾಂಬಾರು ಸೇಮ್ ಬೇಗನೆ ಈಸಿಯಾಗಿ ಆಗುತ್ತೆ. ನೀವು ಹೇಗೆ ನೋಡ್ತೀರೋ ಆ್ಯಂಡ್ ಅದೇ ಪ್ರೊಸೀಜರ್ ಥರನೇ ಮಾಡೋದು. ಸೊ ನಮ್ಮ ಮನೇಲಿ ಈ ಥರ ಹಲಸಿನ್ಕಾಯಿ ಸಾಂಬಾರನ್ನ ಮಾಡಿದರು. ಸೊ ಈ ಸೀಸನಲ್ಲಿ ಇದೇ ಫಸ್ಟು ಟೈಮು ನಮ್ಮ ಮನೇಲೂ ಮಾಡ್ತಿರೋದು. ಸೊ ಹಾಗಾಗಿ ವೀಡಿಯೋನ ಶೇರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ನಿಮ್ಮ ಮನೇಲೂ ಕೂಡ ಟ್ರೈ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಹಾಗೆ ನಾಳೆ ಕೆಲವೊಂದು ವೀಡಿಯೋಸ್ ಬರುತ್ತೆ, ಸೊ ಆ ವಿಡಿಯೋನ ಚೆಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಇದು ಏನು ಕೆತ್ತ ಹಲಸಿನಕಾಯಿ ಸಾಂಬಾರು ರೆಸಿಪಿನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ನೀವು ಟ್ರೈ ಮಾಡಿ guys. Thank you once again. Thank you.